ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಇಂದು ಹತ್ತನೇ ಕಂತಿನ ಹಣ ಮೂವತ್ತು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ. ಸೊ ಈ ಒಂದು ಮೂವತ್ತು ಜಿಲ್ಲೆಗಳನ್ನ ನೀವು ತಿಳ್ಕೊಳ್ಬೇಕು. ಯಾಕಪ್ಪ ಅಂದ್ರೆ ಈ ಒಂದು ಮೂವತ್ತು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು. ಸೊ ಹೀಗಾಗಿ ತುಂಬಾನೇ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇರುತ್ತೆ. ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ಹಾಗೆ ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟೆ ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಡಿ, ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಇದು ನನ್ನ ಕಡೆಯಿಂದ ರಿಕ್ವೆಸ್ಟ್ ಅನ್ಕೊಳ್ಳಿ. ಈಗ ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡೋಣ. ಅದಕ್ಕಿಂತ ಮುಂಚೆ ಇನ್ನೊಂದು ಗುಡ್ ನ್ಯೂಸ್ ಅಪ್ಪ ಏನಪ್ಪಾ ಅಂದ್ರೆ, ಸೊ ನಿಮಗೆ ಒಂದರಿಂದ ಹತ್ತನೇ ಕಂತಿನವರೆಗೆ ಯಾವುದೇ ರೀತಿಯ ಕಂತುಗಳು ಬಂದಿಲ್ಲಪ್ಪ ಅಂದ್ರೆ ಆ ಒಂದು ಎಲ್ಲ ಕಂತುಗಳು ಕೂಡ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ. ಅದು ಹೇಗೆ ಏನು ಅಂತ ಎಂಬುದನ್ನು ನೋಡ್ತಾ ಹೋಗೋಣ. ಸೊ ಈ ಒಂದು ಮೂವತ್ತು ಜಿಲ್ಲೆಗಳನ್ನ ಸೈಡ್ ಗಿಡೋಣ, ನಂತರ ಲಾಸ್ಟ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಒಂದು ಹತ್ತು ಕಂತುಗಳಲ್ಲಿ ನಿಮ್ಮ ಕಂತುಗಳು ಬಂದಿಲ್ಲಪ್ಪ ಅಂದ್ರೆ ಟೋಟಲ್ ಆಗಿ ಈಗ ಐದು ಕಂತುಗಳು ಪೆಂಡಿಂಗ್ ಉಳಿದಿದ್ರು ಸಹಿತ ಆ ಒಂದು ಐದು ಕಂತುಗಳಲ್ಲಿ ಅಂದ್ರೆ ಹತ್ತು ಸಾವಿರ ಅಮೌಂಟ್ ಆಗುತ್ತೆ. ಐದು ಕಂತುಗಳು ಸೇರಿಸಿದ್ರೆ ಹತ್ತು ಸಾವಿರ ಅಮೌಂಟ್ ಅನ್ನು ಹಾಕೊಡ್ತಾ ಇದ್ದಾರೆ. ಈಗಾಗಲೇ ಎಂಟು ಸಾವಿರ ಅಮೌಂಟ್ಗಳನ್ನ ಹಾಕೊಟ್ಟಿದ್ದಾರೆ ಕೂಡ. ಯಾಕಂದ್ರೆ ಆ ಒಂದು ವ್ಯಕ್ತಿದು ನಾಲ್ಕು ಕಂತುಗಳು ಪೆಂಡಿಂಗ್ ಉಳಿದಿದ್ವು. ಆ ಒಂದು ನಾಲ್ಕು ಕಂತುಗಳು ಸೇರಿಸಿದ್ರೆ ಎಂಟು ಸಾವಿರ ಅಮೌಂಟ್ ಆಗುತ್ತೆ. ಆ ಒಂದು ಎಂಟು ಸಾವಿರವನ್ನ ಈಗಾಗಲೇ ಹಾಕೊಟ್ಟಿದ್ದಾರೆ. ನಮ್ಮ ಒಂದು ಸಬ್ಸ್ಕ್ರೈಬರ್ ಅವರು ಕೂಡ ಕಮೆಂಟ್ ಮಾಡಿದ್ರು. ಸೊ ಅದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ನಿಜ ವೀಕ್ಷಕರೇ, ಇದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ತಿಳಿಸಿರುವಂತದ್ದು. ನಿಮ್ದು ಯಾವುದೇ ರೀತಿಯ ಕಂತುಗಳು ಪೆಂಡಿಂಗ್ ಉಳಿದಿದ್ರು ಸಹಿತ ನೀವು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ದು ಮೂರು ಕಂತುಗಳು ಪೆಂಡಿಂಗ್ ಉಳಿದಿದ್ರೆ ಆರು ಸಾವಿರ ಅಮೌಂಟ್ ಹಾಕೊಡ್ತಾರೆ. ಎರಡು ಕಂತುಗಳು ಉಳಿದಿದ್ರೆ ನಾಲ್ಕು ಸಾವಿರ ಅಮೌಂಟ್ ಹಾಕೊಡ್ತಾರೆ. ಅಥವಾ ಐದು ಕಂತು ಉಳಿದಿದ್ರೆ ಹತ್ತು ಸಾವಿರ ಅಮೌಂಟ್ ಹಾಕೊ ಹಾಕೊಡ್ತಾರೆ. ಎಷ್ಟು ಬೇಕಾದ್ರೂ ಉಳಿದಿರ್ಲಿ ನಿಮ್ಮ ಒಂದು ಕಂತುಗಳು ನಿಮ್ಮ ಖಾತೆಗೆ ಜಮಾ ಆಗತ್ತೆ. ಆದ್ರೆ ಇಲ್ಲಿ ಒಂದು ಕಂತಾದ್ರೂ ಬಂದಿರಬೇಕಾಗತ್ತೆ. ಹತ್ತು ಕಂತುಗಳಲ್ಲಿ ಒಂದು ಕಂತುಗಳು ಬಂದಿಲ್ಲಪ್ಪ ಅಂದ್ರೆ ಅಲ್ಲಿ ನಿಮ್ದೇನೋ ಫಾಲ್ಟ್ ಇದೆ ಅಂತ ಅರ್ಥ. ನಿಮ್ಮ ಡಾಕ್ಯುಮೆಂಟ್ಸ್ ಆಗಿರ್ಲಿ, ಯಾವುದೇ ಒಂದು ನೆಟ್ವರ್ಕ್ ಇಶ್ಯೂ ಆಗಿರ್ಲಿ, ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳಲ್ಲೇ ಒಂದು ಪ್ರಾಬ್ಲಮ್ ಇದೆ ಅಂತ ಅರ್ಥ, ಮತ್ತೇನಿಲ್ಲ. ಸೊ ಅದನ್ನ ಕ್ಲಿಯರ್ ಮಾಡ್ಕೊಂಡ್ರೆ ಮುಂದಿನ ಕಂತುಗಳನ್ನ ಹಾಕ್ತಾ ಹೋಗ್ತಾರೆ. ಸೊ ಅದುವರೆಗೂ ಕೂಡ ನೀವು ಏನ್ ಮಾಡ್ಲಿಕ್ಕೆ ಬರಲ್ಲ. ಆದ್ರೆ ಇಲ್ಲಿ ಒಂದು ಎರಡು ಕಂತುಗಳು ಬಂದು ಮುಂದಿನ ಕಂತುಗಳು ಪೆಂಡಿಂಗ್ ಉಳಿದಿದ್ರೆ ಸೊ ನಿಮ್ಮ ಖಾತೆಗೆ ನಿಮ್ಮ ಹಣವನ್ನ ಹಾಕೊಡ್ತಾರೆ. ನೀವೇನ್ ವರಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಈಗ ಹನ್ನೊಂದನೇ ಕಂತಿನ ಬಗ್ಗೆನೂ ಕೂಡ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಅದನ್ನ ಜೂನ್ ನಾಲ್ಕನೇ ತಾರೀಕು ಹಾಕೊಡ್ತಾರಂತ ಈಗಾಗಲೇ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಎರಡು ಮೂರು ವಿಡಿಯೋಗಳಲ್ಲಿ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ಏನು ಚರ್ಚೆ ಮಾಡೋದು ಬೇಡ. ಸೊ ಬೇಕಾದ್ರೆ ಆ ಒಂದು ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ, ಅಲ್ಲಿಂದ ನೋಡ್ಕೊಳ್ಳಿ. ಸೊ ಈಗ ನೋಡಿ ನಾವು ವೀಕ್ಷಕರೇ, ಒಂದು ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅನ್ಕೋತಾನೆ. ಯಾಕಂದ್ರೆ ಒಂದನೇ ಕಂತಿನ ಹಿಡ್ಕೊಂಡು ಹತ್ತನೇ ಕಂತಿನವರೆಗೆ ಎಷ್ಟು ಬೇಕಾದ್ರೂ ಪೆಂಡಿಂಗ್ ಉಳಿದ್ರು ಸಹಿತ ಹಾಕೊಡ್ತೇವೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸುತ್ತ ಮಾಹಿತಿಯನ್ನ ತಿಳಿಸಿರುವಂತದ್ದು. ಸೊ ಇದಾದ್ಮೇಲೆ ಈಗ ಮೂವತ್ತು ಜಿಲ್ಲೆಗಳನ್ನ ನಾವು ತಿಳ್ಕೊಳ್ಳೋಣ ಬನ್ನಿ. ಒಂದೊಂದಾಗಿ ನಿಮ್ಗೆ ತಿಳಿಸ್ತಾ ಹೋಗ್ತೇನೆ, ಕರೆಕ್ಟಾಗಿ ನೋಡ್ತಾ ಹೋಗಿ. ಆಲ್ ಆಲ್ಮೋಸ್ಟ್ ಆಲ್ ಕರ್ನಾಟಕದಾದಂತೆಯೇ ಈ ಒಂದು ಹಣ ಬಿಡುಗಡೆ ಆಗ್ತಾ ಇದೆ. ಯಾಕಂದ್ರೆ ಈಗ ಸೆವೆಂಟಿ ಪರ್ಸೆಂಟ್ ಅಷ್ಟು ಹಣ ಹತ್ತನೇ ಕಂತಿನ ಹಣ ರಿಲೀಸ್ ಆಗಿದೆ. ಇನ್ನೇನು ತರ್ಟಿ ಪರ್ಸೆಂಟ್ ಅಷ್ಟೇ ಬಾಕಿ ಇದ್ದಾರೆ. ಅದಾದ್ಮೇಲೆ ಈಗ ಜೂನ್ ಎಂಡ್ ಆಗ್ಲಿ, ಮೇ ಎಂಡ್ ಆಗ್ಲಿಕ್ಕೆ ಕೂಡ ಬಂತು. ಇನ್ನ ಜೂನ್ ತಿಂಗಳಲ್ಲಿ ಏನಿದೆಲ್ಲ ಹನ್ನೊಂದನೇ ಕಂತಿನ ಹಣ ಹಾಕೊಡ್ತವೆ ಅಂತ ಮಾಹಿತಿಯನ್ನು ತಿಳಿಸಿದ್ದಾರೆ. ಈ ಒಂದು ನೋಡಿ ಮೂವತ್ತು ಜಿಲ್ಲೆಗಳು ಈ ರೀತಿಯಾಗಿದ್ದಾವೆ ನೋಡಿ. ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್ ಹಾಗೂ ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ ಇಷ್ಟು ಜಿಲ್ಲೆಗಳಿಗೆ ಆಲ್ಮೋಸ್ಟ್ ಆಲು ಕರ್ನಾಟಕದಾದ್ಯಂತನೇ ಬಿಡುಗಡೆ ಆಗ್ತಾ ಇದೆ ನೋಡಿ. ನೀವೇನಾದರೂ ಈ ಒಂದು ಜಿಲ್ಲೆದವರು ಇದ್ದೀರಾ, ಇದ್ದೇ ಇರ್ತೀರಾ, ಸೊ ನೀವೇನು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗಲಿದೆ ವೀಕ್ಷಕರೇ. ನಿಮ್ಗೆ ಏನಾದರೂ ಹತ್ತನೇ ಕಂತಿನ ಹಣ ಬಂದಿಲ್ಲಪ್ಪ ಅಂದರೆ ನಿಮ್ಮ ಖಾತೆಗೆ ಇವತ್ತು ಜಮಾ ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಯಾಕಂದ್ರೆ ಈ ಒಂದು ಎರಡು ಮೂರು ದಿನಗಳಲ್ಲಿ ಎಂಡ್ ಮಾಡೋರಿದ್ದಾರೆ. ಮುಂದಿನ ಹತ್ತು ದಿನಗಳ ಕಾಲ ಏನಿದೆಯಲ್ಲ ಎಲೆಕ್ಷನ್ ಸಲುವಾಗಿ ಅವ್ರು ಟೈಮ್ ಕೊಡೋರಿದ್ದಾರೆ. ಯಾಕಂದ್ರೆ ಜೂನ್ ಈಗಾಗಲೇ ರಿಸಲ್ಟ್ ಬರುವ ಸಾಧ್ಯತೆ ಇದೆ, ಸಾಧ್ಯತೆ ಅಲ್ಲ ಇದೇನೆ, ಜೂನಲ್ಲಿ ರಿಸಲ್ಟ್ ಆಗತ್ತೆ, ನಿಮ್ಗೆ ಗೊತ್ತಿದೆ. M P election, P M election ಒಂದು ಜೂನ್ ನಾಲ್ಕನೇ ತಾರೀಕು ರಿಸಲ್ಟ್ ಇದೆಯಲ್ಲ, ಹೌದಲ್ವಾ? ಸೊ ಆ ಒಂದು ಹತ್ತು ದಿನಗಳ ಕಾಲ ಆ ಕಡೆಗೆ ಅವ್ರು ಬಿಟ್ಟಿದ್ರೆ ಈ ಒಂದು ದಿನಗಳಲ್ಲಿ ನಿಮ್ಮ ಖಾತೆಗೆ ನಿಮ್ಮ ಹಣವನ್ನು ಜಮಾ ಮಾಡ್ತಾರೆ. ಎರಡು ದಿನ ಎರಡರಿಂದ ಮೂರು ದಿನಗಳಲ್ಲಿ ಹತ್ತನೇ ಕಂತಿನ ಹಣ ಕ್ಲೋಸ್ ಮಾಡ್ತಾರೆ ಆಲ್ಮೋಸ್ಟ್ ಆಲು. ಸೊ ಅದಾದ ತಕ್ಷಣ ಜೂನ್ನಲ್ಲಿ ಏನಿದೆ ಅಲ್ಲ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಮಾಡ್ತವೆ ಅಂತ ಮಾಹಿತಿಯನ್ನು ತಿಳಿಸಿದ್ದಾರೆ. ಈ ಇಷ್ಟು ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೇನೆ. ಅರ್ಥ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯನ್ನು ಸಿಗೋಣ. ಅಲ್ಲಿ ತನಕ bye bye, take care friends.